ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಈ ದಿನ ನಮ್ಮ ನೆಚ್ಚಿನ ಪ್ರಧಾನಿಗಳಾದ ವಾಜಪೇಯಿ ಅವರ 99ನೇ ಜನ್ಮದಿನವನ್ನು ನಾವು ಇಲ್ಲಿ bjp ಎಲ್ಲ ಕಾರ್ಯಕರ್ತರು, ಎಲ್ಲ ಜನಗಳು ಸೇರಿ ಇಲ್ಲಿ ಏನು ನಮ್ಮ bjp ವತಿಯಿಂದ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಿದ್ದೇವೆ. ಈ ದಿನ ನಮ್ಮ ವಾಜಪೇಯಿ ಅವರ 99ನೇ ದಿನ ಹುಟ್ಟುಹಬ್ಬ. ಅವರು ನಮ್ಮ ದೇಶಕ್ಕಾಗಿ ತುಂಬ ತುಂಬ ಕೆಲಸಗಳು ಮಾಡಿದ್ದಾರೆ. ಅದೇ ಥರ ಅವರು ಅಣುಬಾಂಬನ್ನು ತಯಾರು ಮಾಡಿ ನಮ್ಮ ದೇಶಕ್ಕೆ ಒಂದು ಬೇರೆ ದೇಶಗಳಿಗೆ ಒಂದು ಇದು ಮಾಡಿದ್ದಾರೆ. ಅದೇ ಥರ ಅನೇಕ ಅನೇಕ ಕಾರ್ಯಕ್ರಮಗಳನ್ನ, ರಸ್ತೆಗಳನ್ನೆಲ್ಲ ಅವರು ಹಾಕಿ ದೇಶ ಅಭಿವೃದ್ಧಿಯಲ್ಲಿ ತುಂಬ ಅವರ ಅಭಿವೃದ್ಧಿ ಪಡಿಸಿರ್ತಾರೆ. ಈ ಅವರ ಹುಟ್ಟುಹಬ್ಬವನ್ನು ಈ ದಿನ ಆಚರಣೆ ಮಾಡೋದಕ್ಕೆ ನಾವೆಲ್ಲ ಇಲ್ಲಿ ಸೇರಿರ್ತೇವೆ.
ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ. ಏನು ಇವತ್ತು ನಮ್ಮ ಮುಳಬಾಗಿಲು ತಾಲೂಕು
BJP.
Srinivasa convent circle ಬಳಿ ನಮ್ಮ ಅಜಾತ ಶತ್ರು ನಿಕಟಪೂರ್ವ ನಮ್ಮ ಪ್ರಧಾನಮಂತ್ರಿಗಳು ಆದಂತಹ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅಜಾತ ಶತ್ರುನೇ ಕನ್ಸ್ಕೊಂಡಿರ್ತಕ್ಕಂಥ ನಮ್ಮ ವಾಜಪೇಯಿ ಸಾಹೇಬರದು ಇವತ್ತು ಹುಟ್ಟುಹಬ್ಬವನ್ನು ನಾವು ಮುಳಬಾಗಿಲಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಏನಪ್ಪಾ ವಿಶೇಷ ಅಂತಂದ್ರೆ, ಅವರು ಇವತ್ತು ನಾವೆಲ್ಲ ರಸ್ತೆಗಳಲ್ಲಿ ಅಪಘಾತ ಸುಮಾರು ನಾವು ತಡೆದಿದ್ದಾರೆ. ಯಾಕೆ ಅಂದ್ರೆ ಸುಮಾರು ಮೊದಲು ರಸ್ತೆಗಳಿರ್ಲಿಲ್ಲ, ಫ್ಲೈಓವರ್ ಇರ್ಲಿಲ್ಲ, ಸುಮಾರು ಸಮಸ್ಯೆಗಳಿತ್ತು, ಸುಮಾರು ಜನ ಆಕ್ಸಿಡೆಂಟ್ ಆಗ್ತಿದ್ರು, ತುಂಬಾ ಮರಣ ಹೊಂದಿರತಕ್ಕಂಥ ನಾವೆಲ್ಲ ಕಣ್ಣಲ್ಲಿ ನೋಡಿದೀವಿ. ಇವತ್ತೆಲ್ಲ ಫ್ಲೈಓವರ್ಸ್ ಆಗಿರ್ಬೋದು, ರಸ್ತೆಗಳ ಅಭಿವೃದ್ಧಿ ಆಗಿರ್ಬೋದು, ಇವತ್ತೆಲ್ಲ ಇಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರೆ ಅಂದ್ರೆ ಅದು ಎಲ್ಲ ಒಂದು ರೀತಿಯಲ್ಲೂ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಸಾಹೇಬರು ನಾವು ಮುಂಚೂಣಿಯಲ್ಲಿದ್ದಾರೆ, ಅವ್ರು ನಾವು ಆದರ್ಶವಾಗಿ ತಗೋಬಹುದು. ಇವತ್ತು ಅಂತ ಒಬ್ಬ ಆದರ್ಶ ಪುರುಷ. ಇವತ್ತು ಅವರು ಮರಣ ಹೊಂದಿದ್ರು ಸಹ ನಾವು ಇವತ್ತಿಲ್ಲಿ ಅವ್ರನ್ನ ನೆನೆಸಿಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯಾದ್ಯಂತ ಇವತ್ತು ಇಡೀ ದೇಶಾದ್ಯಂತ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ವಾಜಪೇಯಿ ಅವ್ರನ್ನ ಗುರುತಿಸಿ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ಇವತ್ತು ಗುರುತಿಸಿ ಎಲ್ಲರೂ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದರಿಂದ ನಾವು ಮುಳಬಾಗಿಲಲ್ಲಿ ಸಹ ಇವತ್ತು ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಅದರಿಂದ ವಾಜಪೇಯಿ ಅವರಿಗೆ ಮತ್ತೊಂದು ಸಾರಿ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸುತ್ತಾ ನನ್ನ
ಒಂದೇ ಒಂದೇ ವಾಜಪೇಯಿ ಅವರಿಗೆ. ಈ ದಿನ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನವಾಗಿರುತ್ತದೆ. ಅದು 99ನೇ ಜನ್ಮದಿನವಾಗಿರುತ್ತದೆ. ಈ ದಿನ ನಾವು ಭಾರತೀಯ ಜನತಾ ಪಕ್ಷ ಮುಳಬಾಗಿಲು ಹಾಗೂ ಗ್ರಾಮಾಂತರ ಘಟಕದಿಂದ ಇಲ್ಲೊಂದು ಕಾರ್ಯಕ್ರಮ ಆಯೋಜಿಸಿ ಅವರನ್ನ ಜ್ಞಾಪಿಸ್ಕೊಳ್ಳುವಂತಹ ಒಂದು ಸಣ್ಣ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ವಾಜಪೇಯಿ ಅವರು ಯಾಕೆ ಜ್ಞಾಪಿಸ್ಕೋಬೇಕು ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ಅವರು ಸ್ವತಂತ್ರ ಹೋರಾಟದಿಂದ ಕಾಲದಿಂದ ನಮ್ಮ ದೇಶಕ್ಕಾಗಿ ಇದು ಹಿಂದೂಸ್ತಾನ ಮಾಡಬೇಕು, ಹಿಂದೂ ದೇಶ ಆಗಬೇಕು, ಈ ದೇಶ ಸುಸಜ್ಜಿತವಾಗಿರಬೇಕು ಅನ್ನೋ ಒಂದು ಸಂಕಲ್ಪ ಇಟ್ಕೊಂಡು ರಾಜಕೀಯಕ್ಕೆ ಪ್ರವೇಶ ಮಾಡಿದ್ರು. ಎಮರ್ಜೆನ್ಸಿ ಸಂದರ್ಭದಲ್ಲಿ ಒಂದು ದುರಾಡಳಿತಕ್ಕೆ ಗುರಿಯಾಗಿ ಹೆಚ್ಚಿಗೆ ಕಷ್ಟಗಳನ್ನು ಅನುಭವಿಸಿದ್ರು, ಶಿಕ್ಷೆಗಳನ್ನು ಅನುಭವಿಸಿದ್ರು. ಆನಂತರ ಆಗಿರ್ತಕ್ಕಂಥ ಫಲಿತಾಂಶಕ್ಕೆ ಜನತಾ ಪಕ್ಷ ಆಯಿತು. ಆನಂತರ ಭಾರತೀಯ ಜನತಾ ಪಕ್ಷ ಆಗಿ ಮಾರ್ಪಡ್ತು. ವಾಜಪೇಯಿ ಅವರಿಗೆ ಒಂದು ಸಮ್ಮಿಶ್ರ ಸರ್ಕಾರ ಮಾಡುವಂಥ ಅವಕಾಶ ಬಂತು. ಆ ಅವಕಾಶ ಬಂದಿದ್ದ ಸಂದರ್ಭದಲ್ಲಿ ಅವರ ಶಾಸನ ಅಂದ್ರೆ ಏನು, ರಾಜಕೀಯ ಅಂದ್ರೆ ಏನು, ಆಡಳಿತ ಅಂದ್ರೆ ಏನು, ಸಮಾಜ ಅಂದ್ರೆ ಏನು ಎಂದು ರಾಜಕೀಯವಾಗಿ ರಾಜಕೀಯ ನಾಯಕರಿಗೆ ಇರ್ತಕ್ಕಂಥ ಜವಾಬ್ದಾರಿ, ಅದನ್ನು ನಿಭಾಯಿಸುವಂಥ ರೀತಿ ಇಡೀ ಪ್ರಪಂಚಕ್ಕೆ ತಿಳಿಸಿಕೊಟ್ಟಂತಹ ಒಂದು ಮಹಾನ್ ವ್ಯಕ್ತಿಯಾಗಿರ್ತಾರೆ. ಅವರ ಆ ಶಾಸನ ಕಾಲದಲ್ಲಿ ಎಂತೆಂಥ ಸಮಸ್ಯೆಗಳು ಬಂತು, ಎಲ್ಲ ಸಮಸ್ಯೆಗಳನ್ನ ಸಾಮರಸ್ಯದಿಂದ ಬಗೆಹರಿಸಿ ಶಾಸನ ಹೆಂಗೆ ಮಾಡಬೇಕು ಅನ್ನೋದನ್ನ ಸೂಚಿಸೋದಕ್ಕೋಸ್ಕರ ಇದನ್ನ ಭಾರತೀಯ ಜನತಾ ಪಕ್ಷ ಈ ದಿನವನ್ನು ಸುಶಾಸನ ದಿನ ಅಂತ ಆಚರಿಸ್ತಾ ಇದೆ.
ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿ ಜಿ ಅವರಿಗೆ ನಮಸ್ಕಾರ ಬಂಧುಗಳೇ. ಹಾಗೂ bjp ಎಲ್ಲ ಮುಳಬಾಗಿಲಿನ ಮುಖಂಡರಿಗೂ ಹಾಗೂ ಕಾರ್ಯಕರ್ತರಿಗೆ ನನ್ನ ಒಂದು ಎರಡು ಮಾತನ್ನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋರಿಗೆ ನಿಮ್ಗೆಲ್ಲರಿಗೂ ವಂದಿಸುತ್ತಾ ಎರಡು ಮಾತನ್ನು ಮಾತನಾಡ್ತೇನೆ. ಏನು ಇವತ್ತು ನಮ್ಮ ಅಜಾತ ಶತ್ರು ವಾಜಪೇಯಿ ಅವರ 99ನೇ ಜನ್ಮದಿನಾಚರಣೆಯನ್ನು ಇವತ್ತು ನಾವು ಮುಳಬಾಗಿಲಿನಲ್ಲಿ ಎಲ್ಲ bjp ಕಾರ್ಯಕರ್ತರು ಆಚರಣೆ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರನ್ನು ನಾವೆಲ್ಲರೂ ನೆನೆಸ್ಕೋಬೇಕು. ಯಾಕೆ ಅಂತಂದ್ರೆ ಇದೇ ಬರೋ 2024ನೇ ವರ್ಷದಲ್ಲಿ ಜನವರಿ 27ನೇ ತಾರೀಕು ಏನು ವಾಜಪೇಯಿ ಅವರ ಕನಸಿತ್ತು, ಅಯೋಧ್ಯೆ ರಾಮ ಮಂದಿರ ಕಟ್ಟಬೇಕು ಅಂತ ಅಂದ್ಬಿಟ್ಟು, ಅದು ಈ ವರ್ಷ ನೆರವೇರಿಸ್ತಾ ಇದೆ. 27ನೇ ತಾರೀಕು ಜನವರಿ 2024ನೇ ತಾರೀಕು ನೆರವೇರಿಸ್ತಿದೆ. ಅದನ್ನು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾದ ಮೋದಿಜಿ ಅವರ ನೇತೃತ್ವದಲ್ಲಿ ಅದು ಯಶಸ್ವಿ ಆಗ್ತಿದೆ. ಹಾಗೂ ಏನು 370 ಆರ್ಟಿಕಲ್ ಜಮ್ಮು ಕಾಶ್ಮೀರದಲ್ಲಿತ್ತು, ಅದು ವಾಜಪೇಯಿ ಅವರ ಕನಸಾಗಿತ್ತು. ನಾನು ಪ್ರಧಾನಿ ಆಗಿರುವಾಗ ಹೈಯೆಸ್ಟ್ ಮೆಜಾರಿಟಿ ಬಂದ್ರೆ ಇದನ್ನು ನಾನು ವಜಾ ಮಾಡ್ತೀನಿ ಅಂತ ಅವರ ಒಂದು ಕನಸಾಗಿತ್ತು. ಅದನ್ನು ಸಹ ಇವತ್ತು ಮೋದಿಜಿ ಅವರ ಸರ್ಕಾರ ಬಂದ ಮೇಲೆ ಅದು ವಜಾ ಆಗಿದೆ. ಹಾಗೂ ಮತ್ತೊಂದು ಕನಸಿತ್ತು ಅವ್ರದ್ದು, ಯೂನಿಫಾರ್ಮ್ ಸಿವಿಲ್ ಕೋಡ್, ಅದನ್ನು ಈಗ ವಜಾ ಮಾಡ್ತಿದ್ದಾರೆ. ಈ ಮೂರು ಅವರ ಆಸೆ ಇತ್ತು. ಇವತ್ತು ವಿಶೇಷವಾಗಿ ವಾಜಪೇಯಿಜಿಯವರನ್ನು ನಾವೆಲ್ಲ ನೆನೆಸ್ಕೊಂತಾ ಇದ್ದೀವಿ. ಅದರಿಂದ ಇವತ್ತು ಅವರ ಜನ್ಮದಿನವನ್ನು ಇವತ್ತು ಆಚರಣೆ ಮಾಡ್ತಿದ್ವಿ. ಈ ಒಂದು ಸಭೆಯಲ್ಲಿ ಎರಡು ಮಾತನ್ನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮಗೆಲ್ಲರಿಗೂ ವಂದಿಸುತ್ತಾ ಜೈ ಹಿಂದ್, ಜೈ ಭಾರತ್ ಮಾತಾ ಕಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.